ಅದೇ ರೀತಿ ಒಂದು ಬಸವ ಧರ್ಮ ಪೀಠಕ್ಕೆ ಏನಾದರೂ ಸೂರ್ಯ ಚಂದ್ರ ಇದ್ರು ಅಂತಂದ್ರೆ ಅದು ಪೂಜ್ಯ ಅಪ್ಪಾಜಿ ಮತ್ತು ಮಾತಾಜಿ ಅಂತ ಹೇಳಲಿಕ್ಕೆ ತುಂಬಾ ಹೆಮ್ಮೆ ಅನ್ಸುತ್ತೆ. ಶರಣ ಬಂಧುಗಳೇ, ಭಾವನೆಗಳಿಗೆ ಮಹಾಪುರ ಹರಿದು ಬಂದಾಗ ನೀನು ಚಿಂತನೆಯ ಚಿರಂತತೆಗೆ ಶರಣು ಹೋಗುವಂತ ಹೇಳ್ತಾರೆ ಟೆನ್ನಿಸನ್ ಅನ್ನುವಂತ ಕವಿ. ನಾನು ನಿನ್ನೆ ಸ್ವಾಮೀಜಿ ಅವರು ಕರೆ ಮಾಡಿ ಆಹ್ವಾನ ಮಾಡಿದಾಗ ನಾನು ಏನನ್ನೂ ಪ್ರಿಪೇರ್ ಆಗಿಲ್ಲ. ಈ ಕ್ಷಣಕ್ಕೂ ನಾನು ಏನು ಪ್ರಿಪೇರ್ ಆಗಿಲ್ಲ. ನಾನೇನ್ ಮಾತಾಡ್ತಾ ಇದ್ದೀನಿ, ಇದು ನನ್ನ ಹೃದಯದ ಭಾಷೆ ಅಷ್ಟೇ. ನಾನು ಏನ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ಬಸವಣ್ಣವರು ಒಂದು ವಚನ ಹೇಳಿದ್ದಾರೆ: ನ್ಯಾಯ ನಿಷ್ಠೂರಿ ದಾಕ್ಷಿಣ್ಯ ಪರ ನಾನಲ್ಲ, ಲೋಕ ವಿರೋಧಿ ಶರಣ ನಾರಿಗೂ ಅಂಜುವನಲ್ಲ, ನಮ್ಮ ಲಿಂಗದೇವರ ರಾಜ ತೇಜದಲ್ಲಿ ಪವನಾಗಿ ಅನ್ನುವಂತ ಒಂದು ಮಾತು ಪೂಜ್ಯ ಸ್ವಾಮೀಜಿ ಅವರಿಗೆ ನನಗೆ ಮಾತ್ರ ಅದರ ಒಂದು ಅಕ್ಷರ ಅಕ್ಷರ ಸಹಿತ ಅನುಭವ ಬಂದಿದೆ ಅನ್ನುವಂತ ಒಂದು ಹೇಳ್ತಾ ಇದ್ದೀವಿ. ಯಾಕಂದ್ರೆ ಪೂಜ್ಯ ಸ್ವಾಮೀಜಿ ಮತ್ತು ನಾನು ಸಮಾನ ವೇದಿಕೆಯಲ್ಲಿ ಸಾಗ್ತಾ ಇದ್ದೇವೆ. ಬಹುಶಃ ನಿಮ್ಗೆಲ್ಲ ಅರ್ಥ ಆಗಿರ್ಬೇಕು. ಇಡೀ ಬಸವ ಧರ್ಮ ಪೀಠ ಎರಡು ವ್ಯಕ್ತಿಗಳ ಹೆಸರನ್ನು ಕೇಳಿದರೆ ಬೆಚ್ಚಿ ಬೀಳುತ್ತೆ. ಇವತ್ತಿಗೂ ಏನು ಧರ್ಮಪೀಠದ ಪೀಠಾಧಿಕಾರಿಗಳಿದ್ದಾರೆ, ಅವರು ಇಬ್ಬರು ವ್ಯಕ್ತಿಗಳ ಹೆಸರನ್ನು ಕೇಳಿದ್ರೆ ಅಂದ್ರೆ ತಡಬಡಾಯಿಸ್ತಾರೆ. ಅದರಲ್ಲಿ ಒಂದು ಪೂಜ್ಯ ಸ್ವಾಮೀಜಿಯವರ ಹೆಸರಾದ್ರೆ ಇನ್ನೊಂದು ಮಂಜುನಾಥ್ ಬಂಡಿಯವರ ಹೆಸರು. ಮಂಜುನಾಥ್ ಬಂಡಿಯವರು ಬೇರೆ ಯಾರು ಅಲ್ಲ, ಈಗ ಏನಿದ್ದಾರೆ ದೊಡ್ಡ ಮಾತಾಜಿ ಅವರ ಮಾನಸ ಪುತ್ರ. ಬಹುಶಃ ನಮ್ಮ ಮಹಾರುದ್ರವರಿಗೆ ಗೊತ್ತು, ಶ್ರೀನಾಥ್ ಅವರಿಗೆ ಗೊತ್ತು, ಎಲ್ಲ ನಮ್ಮ ಆರ್ಕೆಸ್ಟ್ರಾ ಜನ್ಯ ಅವರಿಗೆ ಗೊತ್ತು, ಶಿವ ಅವರಿಗೆ, ಹಾಗೆ ಎಲ್ಲ ಶರಣ ಬಂದರು, ನಮ್ಮ ವೀರೇಶ್ ಅವರಿಗೆ ಗೊತ್ತು, ಎಲ್ಲರಿಗೂ ಗೊತ್ತು. ಸುಮಾರು 20 ವರ್ಷಗಳ ಹಿಂದೆ ಅದ್ಭುತವಾದಂತ ಒಂದು ಯಾವ ಸಂಘಟನೆಯನ್ನ ಮಾಡಿ ಚೆನ್ನೈ ಸಮ್ಮೇಳನ ಮಾಡಲಿಕ್ಕೆ ಕಾರಣೀಕರ್ತರಾದವು. ಸುವರ್ಣ ನ್ಯೂಸ್ ಅಲ್ಲಿ ನಾನು ಕೆಲಸ ಮಾಡ್ತಾ ಇರುವಾಗ ಪ್ರವಾಹದ ವಿರುದ್ಧ ಈಸಿ ಯಾವ ಒಂದು ಚಾನೆಲ್ನ 13 ಜನ ಕ್ಯಾಮರಾಮನ್ಗಳನ್ನು ಕರ್ಕೊಂಡ್ಬಂದು ಲೈವ್ ಕೊಟ್ಟು ಇಡೀ ಏಷ್ಯಾ ಖಂಡಕ್ಕೆ ಹೋಗುವ ಹಾಗೆ ಮಾಡಿದ್ವಿ, ಪ್ರಸಾರ ಆಗುವ ಹಾಗೆ ಮಾಡಿದ್ವಿ. ಪೂಜ್ಯ ಮಾತಾಜಿ ಅವರ ಒಂದು ಹೃದಯಾಂತರಾಳದಿಂದ ಹರಸಿ ಹಾರೈಸಿ ನಮ್ಮನ್ನು ಬೆಳೆಸುವಂತೆ ಮಾಡಿದ್ವು. ಆ ಮಂಜುನಾಥ್ ಅವರು ಮುಂದೆ ವಿಶ್ವ ನಮ್ಮ ಲಿಂಗಾಯತ ಧರ್ಮ ಸಮ್ಮೇಳನಗಳಾದಾಗ.